ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಲವತ್ತೆಂಟು ದಿನದ ಮುಡುಪು ಸೇವೆಯಲ್ಲಿ ರಾಯರಿಗೆ ಇವತ್ತು ಮೂವತ್ತೊಂದನೇ ದಿನದ ಸೇವೆ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡುವಂತಹ ಸಮಯ. ಹೂ ಪ್ರಸಾದ ಕೇಳೋದ ಕೇಳ್ತಾ ಇದ್ದೀರಾ. ಇವತ್ತಿಬ್ಬರಿಗೆ ಪ್ರಸಾದ ಆಗಿದೆ, ಒಬ್ಬರಿಗೆ ತಡವಾಗಾಗಿದೆ. ಹಾಗೆ ಯಾರಿಗೆಲ್ಲ ಆಗಿದೆ, ಯಾವ ವಿಷಯವಾಗಿ ಕೇಳಿದರೂ ಮುಂದೆ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಪೂಜೆ ತುಂಬ ಚೆನ್ನಾಗಾಯಿತು. ಹಾಗೆ ವಿಡಿಯೋ ಮಾಡುವಾಗ ಮಧ್ಯದಲ್ಲಿ ಕರೆಂಟ್ ಹೋಗಿದೆ. ಪೂರ್ತಿ ವಿಡಿಯೋ ಮಾಡೋ ಆಗೋವರೆಗೂ ಕೂಡ ಕರೆಂಟ್ ಬಂದಿಲ್ಲ. ಹಾಗಾಗೇನೆ ಹಾಗೇನೆ ಮಾಡ್ತಾ ಇದ್ದೀನಿ. ಆದರೂ ಕೂಡ ಹೂ ಪ್ರಸಾದ ಆಗಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ವಿಡಿಯೋ ಸ್ವಲ್ಪ ಡಲ್ ಇದೆ. ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಆ ವಿಡಿಯೋದಲ್ಲಿ ನಿಮಗೆ ತೋರಿಸಿಲ್ಲ ಅಂತಂದರೆ ಹೂ ಪ್ರಸಾದ ಆಗಿರೋದನ್ನು ಹಾಗೆ ಹೇಳಿದರೆ ಅಷ್ಟು ಸಮಾಧಾನ ಆಗೋದಿಲ್ಲ. ಆ ವಿಡಿಯೋ ಮುಖಾಂತರ ನೋಡಿದರೆ ಸಮಾಧಾನ ಆಗುತ್ತೆ ಅಂತ ಅದು ಹೇಗೆ ವಿಡಿಯೋ ಬರುತ್ತೆ ಅದೇ ರೀತಿಯಾಗಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ವಿಡಿಯೋ ಡಲ್ಲಿದ್ದು ಕ್ಲಾರಿಟಿ ಕಡಿಮೆ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಸಾರಿ ಕೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಮೂವತ್ತೊಂದನೇ ದಿನದ ಸೇವೆ ಅಂತ ಹೇಳಿದೆ. ಹಾಗೆ ಹೂ ಪ್ರಸಾದ ಕೂಡ ಆಗಿದೆ. ಹಾಗೆ ಕೆಲವರು ಕಮೆಂಟ್ಸ್ ಹಾಕ್ತಾ ಇರ್ತಾರೆ, ನಾವು ಪೂಜೆ ಮಾಡಬೇಕಾದ್ರೆ ಕೆಟ್ಟ ಆಲೋಚನೆಗಳು ಬರ್ತಾ ಇರುತ್ತೆ. ನಾವೇನಾದ್ರೂ ಸ್ತೋತ್ರ ಹೇಳ್ತಾ ಇದ್ವಿ, ಮಂತ್ರ ಹೇಳ್ತಾ ಇದ್ವಿ, ಪೂಜೆ ಮಾಡ್ತಾ ಇದ್ವಿ ಅಂತ ಅಂದರೆ ಮನಸ್ಸು ಸೀಮಿತದಲ್ಲೇ ಇರೋದಿಲ್ಲ. ನಾವು ಪೂಜೆ ಮಾಡ್ತಾಯಿದ್ರೆ ಮನಸ್ಸು ಎಲ್ಲೋ ಯೋಚನೆ ಮಾಡ್ತಾ ಇರುತ್ತೆ. ಕಣ್ಮುಚ್ಕೊಂಡು ರಾಯರನ್ನು ನೆನೆಸ್ಕೊಳ್ಬೇಕು ಅಂತಂದರೆ, ಅಥವಾ ರಾಯರು ಅಂತಲೇ ಅಲ್ಲ, ಯಾರನ್ನಾದ್ರೂ ಬೇರೆ ದೇವರುಗಳನ್ನು ಪೂಜೆ ಮಾಡ್ತಾಯಿದ್ರೆ, ಅಥವಾ ಅವ್ರ ಮುಂದೆ ನಾವು ಕೂತ್ಕೊಂಡು ನಮ್ಮ ಮುಂದೆ ರಾಯರು ಕೂತಿದ್ದಾರೆ ಅಂತ ಅಂದ್ಕೊಂಡು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಧ್ಯಾನ ಮಾಡಬೇಕು ಅಂತ ಅಂದರೆ ನಮ್ಮ ಕೈಲಿ ಮಾಡೋದಕ್ಕೆ ಆಗ್ತಾಯಿಲ್ಲ. ನಾನಿಲ್ಲಿ ಯಾವ ದೇವರನ್ನಾದ್ರೂ ಪೂಜೆ ಮಾಡ್ಬೋದು. ನಾನಿಲ್ಲಿ ಎಕ್ಸಾಂಪಲ್ ರಾಯರನ್ನು ತೊಗೊಂಡಿದ್ದೀನಿ. ನನಗೆ ರಾಯರು ಇಷ್ಟ, ಹಾಗಾಗಿ ಅವ್ರದನ್ನೇ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ನಾನಿವಾಗ ನಮ್ಮ ಮುಂದೆ ರಾಯರು ಕೂತಿದ್ದಾರೆ, ನಾವು ರಾಯರ ಫೋಟೋ ಮುಂದೆ ಕೂತಿದ್ದೀವಿ. ಫೋಟೋ ಅಂತಲೇ ಅಲ್ಲ, ಇಲ್ಲ ನಾವಿಲ್ಲಿ ರಾಯರ ಮಠಕ್ಕೆ ಹೋಗಿರ್ತೀವಿ, ದೇವಸ್ಥಾನಕ್ಕೆ ಹೋಗಿರ್ತೀವಿ, ಅಲ್ಲೇ ಪೂಜೆ ಮಾಡ್ತಾ ಕೂತ್ಕೊಂಡಿರ್ತೀವಿ. ಕಣ್ಣು ಮುಚ್ಕೊಂಡು ದೇವರನ್ನು ಧ್ಯಾನ ಮಾಡಬೇಕು, ನಮ್ಮ ಕಣ್ಮುಂದೆ ಅವರಿದ್ದಾರೆ ಅಂತ ನೆನೆಸ್ಕೊಂಡು ನಾವು ಅವರಿಗೆ ಸ್ತೋತ್ರ ಹೇಳಬೇಕು, ಮಂತ್ರ ಹೇಳಬೇಕು ಅಂತ ಅಂದರೆ ನಮ್ಮ ಕೈಲಿ ಹೇಳೋದಕ್ಕಾಗ್ತಾ ಇಲ್ಲ. ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಇದೆ. ಹಾಗೆ ನಮ್ಮ ಮುಂದೆ ಕೆಟ್ಟ ದೃಶ್ಯಗಳು ಬರ್ತಾ ಇದೆ. ಮನಸ್ಸು ಸೀಮಿತದಲ್ಲಿಲ್ಲ. ನಾವು ಸ್ತೋತ್ರ ಹೇಳ್ತಾ ಇದ್ದೀವಿ, ಮನಸ್ಸೆಲ್ಲೋ ಹೋಗಿರುತ್ತೆ. ನೀಟಾಗಿ ನಮಗೆ ಧ್ಯಾನ ಮಾಡೋಕ್ಕಾಗ್ತಾಯಿಲ್ಲ, ಪೂಜೆ ಮಾಡೋದಕ್ಕಾಗ್ತಾಯಿಲ್ಲ. ಬೇರೆ ಟೈಮಲ್ಲಿ ಚೆನ್ನಾಗಿರ್ತೀವಿ, ಆ ಪೂಜೆ ಮಾಡಬೇಕಾದ್ರೆ ಆ ರೀತಿಯಾಗಿ ಆಗುತ್ತೆ. ನಾವು ಎಷ್ಟೇ ಪೂಜೆ ಮಾಡಬೇಕು, ಧ್ಯಾನ ಮಾಡಬೇಕು, ಸ್ತೋತ್ರ ಹೇಳ್ಬೇಕು ಅಂತಂದ್ರೂ ನಮ್ಮ ಕೈಲಿ ಆಗ್ತಾಯಿಲ್ಲ. ಯಾಕೋ ಹೇಳ್ತಾ ಹೇಳ್ತಾ ಮುಂದಕ್ಕೆ ಮಾತೇ ಬರೋದಿಲ್ಲ. ಹಾಗೆ ಮಾತು ಅರ್ಧಕ್ಕೆ ನಿಂತಂಗೆ ಅನಿಸುತ್ತೆ. ಸ್ತೋತ್ರ ಹೇಳೋದಕ್ಕೋದ್ರೆ ಯಾಕೋ ಸರಿ ಆಗ್ತಿಲ್ಲ. ನನ್ನ ಪೂಜೆಲಿ ಏನಾದರೂ ತಪ್ಪಿದೆಯಾ, ಅಥವಾ ನನ್ನ ಪೂಜೆ ರಾಯರಿಗೆ ಒಪ್ಪಿಗೆ ಆಗ್ತಾ ಇಲ್ವಾ, ಏನಾದರೂ ತಪ್ಪು ಮಾಡ್ತಾ ಇದ್ದೀನ, ದಯವಿಟ್ಟು ಹೇಳಿ ಅಂತ ಕೇಳಿದ್ದೀರಾ. ಅದು ನಿಮ್ಮದು ತಪ್ಪು ಅಂತಲ್ಲ. ಏನು ಮಾಡಬೇಕು ಅಂತ ಅಂದರೆ, ಅದು ಎಲ್ಲದಕ್ಕೂ ಒಂದೇ ಮಾತಲ್ಲಿ ಹೇಳಬೇಕು ಅಂತಂದರೆ, ನಾವು ಪೂಜೆ ಮಾಡಬೇಕಾದ್ರೆ ವಿಘ್ನ ಆಗ್ತಾಯಿದೆ, ಏನೋ ನೆಗೆಟಿವ್ ಆಗಿ ಕಾಣ್ತಾ ಇದೆ, ನಮಗೆ ಪೂಜೆ ಮಾಡೋದಕ್ಕೆ ಆಗ್ತಾಯಿಲ್ಲ, ವಿಘ್ನ ಬರ್ತಾಯಿದೆ ಪೂಜೆಯಲ್ಲಿ ಅಂತ ಅಂದರೆ, ಆ ಆನ್ಸರಲ್ಲೇ, ಕ್ವಶನಲ್ಲೇ ಆನ್ಸರ್ ಇದೆ. ಏನು ಅಂತಂದರೆ ವಿಘ್ನ ವಿನಾಯಕನನ್ನು ಪೂಜೆ ಮಾಡೋದು. ಗಣಪತಿಯನ್ನು ಫಸ್ಟು ನಾವು ಪೂಜೆ ಮಾಡಿ, ನಾವು ಈ ಪೂಜೆ ಮಾಡ್ತಾಯಿದ್ದೀವಿ, ದಯವಿಟ್ಟು ಆಶೀರ್ವಾದ ಮಾಡಿ, ಯಾವುದೇ ವಿಘ್ನ ಬರದೇ ಇರೋ ರೀತಿಯಾಗಿ ನೀವು ನೋಡ್ಕೊಳ್ಳಿ ಅಂತ ಪೂಜೆ ಮಾಡಿಕೊಂಡು ನಂತರ ಮನೆ ದೇವ್ರಿಗೆ ಪೂಜೆ ಮಾಡಿ ನಂತರ ನಮ್ಮ ಇಷ್ಟವಾದಂತಹ ದೇವರಿಗೆ ಪೂಜೆ ಮಾಡಬೇಕು ಅಂತ ನಾನು ಪ್ರತಿ ವಿಡಿಯೋಗಳಲ್ಲೂ ಹೇಳಿದ್ದೀನಿ, ಎಷ್ಟೋ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ಹಾಗಂತ ಫಸ್ಟು ವಿಘ್ನ ವಿನಾಯಕನನ್ನು ಪೂಜೆ ಮಾಡಬೇಕು, ನಂತರ ಮನೆ ದೇವರಿಗೆ ಪೂಜೆ ಎಲ್ಲ ಮಾಡಿ ಆದಮೇಲೆ ನಂತರ ರಾಯರಿಗೆ ಅಥವಾ ಯಾವುದೇ ದೇವರಿಗೂ ಪೂಜೆಯನ್ನು ಮಾಡಬಹುದು ಅಂತ ಹೇಳಿದ್ದೀನಿ. ಹಾಗೆ ವಿಘ್ನ ವಿನಾಯಕನ ಸಪ್ರೇಟಾಗಿ ಏನು ಪೂಜೆ ಮಾಡಬೇಕಂತೇನಿಲ್ಲ. ನಿಮ್ಮ ದೇವ್ರ ವಾರ ಯಾವತ್ತಿರುತ್ತೆ, ನೀವು ಯಾವತ್ತು ಪೂಜೆ ಮಾಡ್ತೀರಾ, ಫಸ್ಟು ಎಲ್ಲರ ಮನೇಲೊಂದು ಗಣಪತಿ ಇದ್ದೇ ಇರುತ್ತೆ, ಮೂರ್ತಿ ಆಗಿರಬಹುದು ಅಥವಾ ಗಣಪತಿ ಫೋಟೋ ಇದ್ದೇ ಇರುತ್ತೆ ಅಲ್ವಾ. ಆ ಫೋಟೋಕ್ಕೆ ಫಸ್ಟು ನೀವು ಪೂಜೆ ಮಾಡಿ ವಿಘ್ನ ವಿನಾಯಕನನ್ನು ಬೇಡಿಕೊಂಡು ನೀವು ಪೂಜೆಯನ್ನು ಮಾಡ್ತಾ ಬನ್ನಿ. ಖಂಡಿತವಾಗಿಯೂ ಆದಷ್ಟು ಬೇಗ ನೆಗೆಟಿವ್ ಎನರ್ಜಿ ನಿಮಗೆ ಕಾಡ್ತಾ ಇದೆ ಅಥವಾ ನೆಗೆಟಿವ್ ಆಗಿ ಅನ್ನಿಸ್ತಾ ಇದೆ, ಪೂಜೆ ಮಾಡೋದಕ್ಕಾಗ್ತಾ ಇಲ್ಲ, ಸ್ತೋತ್ರ ಹೇಳೋದಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ತುಂಬ ಚೆನ್ನಾಗಿ ಧ್ಯಾನವನ್ನು ಮಾಡ್ತೀರಾ, ಸ್ತೋತ್ರವನ್ನು ಹೇಳ್ತೀರಾ, ಮಂತ್ರವನ್ನು ಹೇಳ್ತೀರಾ, ಪೂಜೆಯನ್ನು ಮಾಡ್ತೀರಾ, ಯಾವುದೇ ರೀತಿಯಾಗಿ ಅಡೆತಡೆ ಬರೋದಿಲ್ಲ ವಿಘ್ನ ವಿನಾಯಕನನ್ನು ಕೇಳಿಕೊಂಡ್ರೆ. ನಾವು ಏನೇ ಕೇಳ್ಕೊಂಡ್ರೂ ಆದಷ್ಟು ಬೇಗ ಕೊಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಅವರನ್ನು ರಾಯರನ್ನು ಕೇಳೋದಕ್ಕಿಂತ ಮುಂಚೆ ವಿಘ್ನ ವಿನಾಯಕರನ್ನು ಪೂಜೆ ಮಾಡಿ ನಂತರ ನೀವು ರಾಯರ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ, ಕೆಟ್ಟದಾಗಿ ಆಲೋಚನೆಗಳು ಬರೋದಿಲ್ಲ. ಯಾಕೆಂತಂದರೆ ನಾವು ಹತ್ತು ನಿಮಿಷ ಆಗಲಿ ಕಾಲು ಗಂಟೆ ಆಗಲಿ ಧ್ಯಾನ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂತ ಅಂದರೆ ಪೂಜೆ ಎಲ್ಲ ಮಾಡಿ ಆದಮೇಲೆ ಮನೇಲಿ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ, ಹಾಗೆ ಜೊತೆಗೆ ಮನಸ್ಸಿಗೂ ಕೂಡ ಸಮಾಧಾನ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನನಗೂ ಒಂದು ಡೌಟ್ ಇತ್ತು, ಅದನ್ನು ರಾಯರ ಬಳಿ ಕೇಳಿಕೊಂಡೆ. ರಾಯರೇ, ಈ ರೀತಿಯಾಗಿ ಅನುಮಾನ ಇದೆ, ದಯವಿಟ್ಟು ಇದನ್ನು ಪರಿಹಾರ ಮಾಡಿ ಅಂತ. ಹಾಗಾಗಿ ಇವತ್ತು ಬಲಭಾಗ ಮತ್ತು ಎಡಭಾಗ ಅಂತ ಕೇಳ್ಕೊಂಡಿದ್ದೆ. ತುಂಬ ಚೆನ್ನಾಗಿ ರಾಯರು ಹೂ ಪ್ರಸಾದವನ್ನು ಕೊಟ್ಟರು. ಇವಾಗ ಎರಡನೇ ಸಲ ಪ್ರಸಾದ ಆಯ್ತಲ್ಲ, ಅದನ್ನು ವಿದ್ಯಾ ಅನ್ನೋರು ಕೇಳಿದರು. ಅವರ ಗಂಡನಿಗೆ ಆರೋಗ್ಯ ಸಮಸ್ಯೆ ಇದೆ, ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ ಅವರು ಹೇಳಿದರು, ಕಮೆಂಟ್ಸಲ್ಲಿ ಹೇಳಿದರು. ತುಂಬ ದಿನದಿಂದ ಕಮೆಂಟ್ಸ್ ಆಗ್ತಾಯಿದ್ರು, ಆದರೆ ಸಿಕ್ಕಾಪಟ್ಟೆ ಲೇಟಾಗಿ ಕೊಟ್ಟಿದ್ದಾರೆ. ಅದು ನೀವು ಹಾಸ್ಪಿಟಲ್ಗೆ ಹೋಗಬೇಕು ಅಂತನೋ ಅಥವಾ ನೀವು ಸೇವೆ ಮಾಡಬೇಕು ಅಂತನೋ ಗೊತ್ತಿಲ್ಲ, ಆದರೆ ತುಂಬಾ ತಡವಾಗಿ ನಿಮಗೆ ಹೂ ಪ್ರಸಾದ ಆಗಿದೆ. ನೋಡಿ, ಹಾಸ್ಪಿಟಲ್ಗೂ ತೋರಿಸಿ, ಹಾಗೆ ಹುಷಾರಾದ ಮೇಲೆ ಮಂತ್ರಾಲಯಕ್ಕೆ ಕರ್ಕೊಂಡೋಗಿ ನೀವು ಮತ್ತು ನಿಮ್ಮ ಹಸ್ಬೆಂಡ್ ಇಬ್ಬರು ಕೂಡ ರಾಯರ ಸೇವೆಯನ್ನು ಮಾಡಿ ಬನ್ನಿ. ಅಲ್ಲಿವರೆಗೂ ಹುಷಾರಾಗಿಲ್ಲ, ಹೋಗೋದಕ್ಕಾಗೋದಿಲ್ಲ ಅಂತಂದರೆ ಅಲ್ಲೇ ಅಕ್ಕಪಕ್ಕ ರಾಯರ ಮಠ ಇರುತ್ತೆ, ನಿಮ್ಮ ಅಕ್ಕಪಕ್ಕ ರಾಯರ ಮಠಕ್ಕೆ ಕರ್ಕೊಂಡೋಗಿ ಪೂಜೆಯನ್ನು ಮಾಡಿಸಿ, ಆದಷ್ಟು ನಿಮ್ಮ ಕೈಲಿ ಎಷ್ಟು ಸೇವೆ ಆಗುತ್ತೆ ಅಷ್ಟು ಸೇವೆಯನ್ನು ಮಾಡಿ. ಹಾಸ್ಪಿಟಲ್ಗೂ ಕೂಡ ತೋರಿಸಿ. ನಾನು ಬರೀ ಸೇವೆನೇ ಮಾಡಿ ಅಂತ ಹೇಳ್ತಾ ಇಲ್ಲ, ಎರಡೂ ಕೂಡ ಬೇಕು, ರಾಯರ ಆಶೀರ್ವಾದನೂ ಬೇಕು, ಜೊತೆಗೆ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಕೂಡ ಬೇಕು. ನೋಡಿ ಏನು ಮಾಡ್ತೀರಾ ಅಂತ ಅದು ನಿಮಗೆ ಬಿಟ್ಟಿದ್ದು. ಪ್ರಸಾದ ಆಗಿದೆ, ಆದರೆ ತುಂಬಾ ತಡವಾಗಿದೆ. ನೀವು ಹಾಸ್ಪಿಟಲ್ಗೆ ಹೋಗ್ತಿರೋ ಅಥವಾ ಏನು ಮಾಡ್ತೀರೋ ಅದು ನೋಡಿ. ನೀವು ಆ ರಾಯರ ಸೇವೆ ಮಾಡೋದನ್ನು ಕೂಡ ಬಿಡಬೇಡಿ, ಮಾಡಿ. ಮಠಕ್ಕೆ ಕರ್ಕೊಂಡೋಗಿ ಸೇವೆಯನ್ನು ಮಾಡಿ. ಯಾಕೆಂತಂದರೆ ತುಂಬ ಜನಕ್ಕೆ ಹಾಸ್ಪಿಟಲಲ್ಲಿ ಹುಷಾರಾಗದೇ ಇರೋದು ರಾಯರು ತುಂಬ ಜನಕ್ಕೆ ಹುಷಾರು ಮಾಡಿದ್ದಾರೆ. ನಿಮಗೂ ಕೂಡ ಅದೇ ರೀತಿಯಾಗಿ ಹುಷಾರಾಗಲಿ ಅನ್ನೋದು ನನ್ನ ಆಸೆ ಆಗಿರುತ್ತೆ. ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ. ಚಿಕ್ಕ ಮಕ್ಕಳಿದ್ದಾರೆ, ಈ ರೀತಿಯ ಅನಾರೋಗ್ಯದ ಸಮಸ್ಯೆ ಬಂದಿದೆ.
ಅಂತ ನೀವು ಕೇಳ್ಕೊಂಡಿದ್ದೀರಾ. ಹಾಗಾಗಿ ರಾಯರ ಬಳಿ ನಾನು ಕೂಡ ಅವರಿಗೆ ಬೇಗನೆ ಹುಷಾರಾಗಲಿ ಅಂತ ಕೇಳಿಕೊಂಡೆ. ಆದರೆ ಆರೋಗ್ಯದ ಸಮಸ್ಯೆ ಎಷ್ಟಿದೆ ಅಂತ ನಿಮಗೆ ಗೊತ್ತಿದೆ. ಹಾಗಾಗಿ ಏನೋ ತುಂಬಾ ತಡವಾಗಿ ಕೊಟ್ಟಿದ್ದಾರೆ. ನೋಡಿ ಏನು ಮಾಡ್ತೀರಾ ಅಂತ. ಹುಷಾರಾದ ಮೇಲೆ ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ಹುಷಾರಾಗೋದಕ್ಕಿಂತ ಮುಂಚೆ ರಾಯರ ಮಠದಲ್ಲೇ ಸೇವೆಯನ್ನು ಮಾಡಿ, ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆ ಇನ್ನೊಬ್ಬರು ಕಮೆಂಟ್ ಹಾಕಿದರು, ಮನೆಗೆ ಬೃಂದಾವನ ತೊಗೊಂಡು ಬಂದಿದ್ದಾರೆ, ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆಯನ್ನು ಮಾಡ್ತಾ ಇದ್ದಾರೆ. ತುಂಬಾ ಏಕಾದಶಿ ಪೂಜೆ ಆಗಲಿ, ದ್ವಾದಶಿ ಪೂಜೆ ಆಗಲಿ, ಗುರುವಾರ ಆಗಲಿ ತುಂಬ ಕಟ್ಟುನಿಟ್ಟಾಗಿ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾರೆ. ಆದರೆ ಅವರ ಮನಸ್ಸಿನಲ್ಲಿ ಕೆಲವೊಂದು ಅನುಮಾನ ಮೂಡಿತ್ತು, ಏನಾದರೂ ತಪ್ಪಾಗ್ತಾ ಇದೆಯಾ, ತಪ್ಪಾಗಿದೆಯಾ, ಅದರಿಂದ ಸಮಸ್ಯೆ ಜಾಸ್ತಿ ಆಗ್ತಾ ಇದೆಯಾ, ನೀವು ಇದನ್ನು ಮನಸ್ಸಿನಿಂದ ತೆಗೆದಾಕ್ಬಿಡಿ. ಯಾಕೆಂತಂದರೆ ರಾಯರ ಒಂದು ಚಿಕ್ಕ ಫೋಟೋ ಆಗಲಿ, ದೊಡ್ಡ ಫೋಟೋ ಆಗಲಿ, ಸಣ್ಣ ವಿಗ್ರಹ ಆಗಲಿ, ದೊಡ್ಡ ವಿಗ್ರಹ ಆಗಲಿ, ಪೂಜೆ ಮಾಡಿದರೆ ಅದರಲ್ಲಿ ಖಂಡಿತವಾಗಿಯೂ ರಾಯರಿರ್ತಾರೆ. ಅವರು ಒಳ್ಳೇದು ಮಾಡ್ತಾರೆ ಹೊರತು ಕೆಟ್ಟದನ್ನು ಖಂಡಿತವಾಗಿಯೂ ಮಾಡೋದಿಲ್ಲ, ತೊಂದರೆಯನ್ನು ಕೊಡೋದಿಲ್ಲ. ನೀವು ಅಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ, ರಾಯರನ್ನು ಅಷ್ಟು ನಂಬಿದ್ದೀರಾ, ರಾಯರಿಗೆ ಅಷ್ಟೊಂದು ಸೇವೆ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಆ ದಿನಗಳು ಕಳೀತಾ ಕಳೀತಾ ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ ಹೊರತು ಕೆಟ್ಟದಂತೂ ಖಂಡಿತವಾಗಿಯೂ ಆಗೋದಿಲ್ಲ. ಮನೆಯಲ್ಲಿ ಆ ಸುಖ ಶಾಂತಿ ನೆಮ್ಮದಿ ಖಂಡಿತವಾಗಿಯೂ ನೆಲೆಸುತ್ತೆ. ಆದಷ್ಟು ಬೇಗ ನಿಮಗೆ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನೋಡಿ, ನಿಮಗೆ ರಾಯರು ತುಳಸಿ ಪ್ರಸಾದವನ್ನು ಕೊಟ್ಟಿದ್ದಾರೆ. ಕರೆಂಟ್ ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಕಾಣಿಸಿರೋದು, ಕರೆಂಟ್ ಇಲ್ಲ, ಹಾಗಾಗಿ ಅಷ್ಟು ಕ್ಲಿಯರ್ ಇಲ್ಲ, ವೀಡಿಯೋ ಡಲ್ಲಾಗಿ ಕಾಣಿಸ್ತಾ ಇದೆ. ಆದರೂ ಕೂಡ ಪ್ರಸಾದ ಆಗಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ರಾಯರು ಯಾರಿಗೆಲ್ಲ ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂತ ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತೀನಿ. Thank you.